ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಸ್ಯ ಪ್ರಪಂಚ ಮನೆ ಅಂಗಳದಲ್ಲಿ ಬೆಳೆಯುವ ಔಷಧಿ ಸಸ್ಯಗಳನ್ನು ಪರಿಚಯಿಸುವ ವಿಶೇಷ ಕಾರ್ಯಕ್ರಮ ಕೇಳಿ,
ಆನಂದಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿ
ಸಸ್ಯ ಪ್ರಪಂಚ.
ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಸಸ್ಯ ಪ್ರಪಂಚ ಮನೆಯಂಗಳದಲ್ಲಿ ಬೆಳೆಯುವ ಔಷಧೀಯ ಸಸ್ಯಗಳ ಪರಿಚಯಾತ್ಮಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇವತ್ತು ನಾವು ಪ್ರಮುಖವಾಗಿ ಕಾಕಿ ಸೊಪ್ಪು ಅಂತಕ್ಕಂತಹ ಒಂದು ಸಸ್ಯವನ್ನು ಪರಿಚಯ ಮಾಡಿಕೊಳ್ತಾ ಇದ್ವಿ. ಈ ಕಾಕಿ ಸೊಪ್ಪು ಅಂದರೆ ಏನು, ಇದರ ಮಹತ್ವ ಏನು ಅನ್ನೋದನ್ನು ಇವತ್ತು ಅರ್ಥ ಮಾಡಿಕೊಳ್ಳೋಣ. ಕಾಕಿ ಸೊಪ್ಪು ಅಥವಾ ಕಾಕಾಚಿ ಸೊಪ್ಪು ಅಂತ ಕರೆಯಲ್ಪಡುವ ಈ ಸೊಪ್ಪಿನ ವೈಜ್ಞಾನಿಕ ಹೆಸರು ಸೋಲೇನಿಯಂ ಮಗ್ರಾಜಿಯಂ ಅಂತಕ್ಕಂತಹ ವೈಜ್ಞಾನಿಕ ಹೆಸರಿನಿಂದ ಇದನ್ನು ಗುರುತಿಸಲಾಗುತ್ತೆ. ಇನ್ನು ಇದು ಪ್ರಮುಖವಾಗಿ ಸೋಲನೇಸಿ ಅಂತಕ್ಕಂತಹ ಕುಟುಂಬಕ್ಕೆ ಸೇರಿದಂತಹ ಒಂದು ಸಸ್ಯವಾಗಿ ನಾವು ಗುರುತಿಸ್ತೇವೆ. ಇನ್ನು ಇದು ಪ್ರಮುಖವಾಗಿ ಪ್ರಜಾತಿ ಸೊಲೇನಿಯಂ ಹಾಗೂ ಇನ್ನಿತರ ಹಲವು ವೈಜ್ಞಾನಿಕ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥದ್ದನ್ನು ಪ್ರಮುಖವಾಗಿ ಗುರುತಿಸ್ತೇವೆ. ಇನ್ನು ಪ್ರಮುಖವಾಗಿ ಇದನ್ನು ಕನ್ನಡದಲ್ಲಿ ಗಣಿಕೆ ಸೊಪ್ಪು ಅಂತಕ್ಕಂತಹ ಹೆಸರಿನಿಂದ ಗುರುತಿಸಲಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿರ್ತಕ್ಕಂತಹ ಸಸ್ಯವಾಗಿ ನಾವು ಇದನ್ನು ಗುರುತಿಸ್ತೇವೆ. ಕೆಲವರು ಇದನ್ನು ಮನೆಗಳಲ್ಲಿ ಬೆಳೆದರೆ, ಇನ್ನು ಕೆಲವು ಕಾಡು ಪ್ರದೇಶಗಳಲ್ಲಿ ಇವು ದೊರಕತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಹಾಗೆ ಈ ಗಣಿಕೆ ಸೊಪ್ಪನ್ನು ಕಾಗೆ ಗಿಡ ಅಂತಕ್ಕಂತಹ ಹೆಸರಿನಿಂದ ಕೂಡ ಗುರುತಿಸಲಾಗುತ್ತೆ.
1963ರಲ್ಲಿ ಶಲೇನಿಯಂ ಅಂತಕ್ಕಂತಹ ವಿಜ್ಞಾನಿ ಈ ಕಾಕಿ ಸೊಪ್ಪು ಅಂತಕ್ಕಂಥದ್ದೇನಿದೆ ಇದರ 6 ಪ್ರಭೇದಗಳನ್ನು ಯುರೋಪ್ನಲ್ಲಿ ಗುರುತಿಸಿದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಈ ಗಿಡದ ಇತಿಹಾಸವನ್ನು ಗಮನಿಸ್ತಾ ಹೋದಂತೆ ನಮಗೆ ತೆರೆದುಕೊಳ್ತಕ್ಕಂಥದ್ದು ಬ್ರಿಟನ್ನಲ್ಲಿ ಹಲವಾರು ಉದ್ದೇಶಗಳಿಂದ ಇದು ಪ್ರಾಚೀನ ಕಾಲದಿಂದಲೂ ಕೂಡ ಬಳಕೆಯಲ್ಲಿರ್ತಕ್ಕಂಥದ್ದು ಅಲ್ಲಿನ ಕೆಲವು ಸುವರ್ಣ ಅಕ್ಷರಗಳಲ್ಲಿ ದೊರಕಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಹಾಗೆ ನವಯುಗ ಆರಂಭಕ್ಕೂ ಮೊದಲು ಬ್ರಿಟನ್ನಲ್ಲಿ ಈ ಸಸ್ಯ ಬಳಕೆಯಲ್ಲಿತ್ತು ಅಂತಕ್ಕಂಥದ್ದನ್ನು ಸೂಚಿಸಲಾಗುತ್ತೆ. ಆನಂತರದಲ್ಲಿ ಹಲವಾರು ತಜ್ಞರುಗಳು ಈ ಸಸ್ಯವನ್ನು ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡೋದರ ಮೂಲಕ ಇದರ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ಒದಗಿಸಲಾಗುತ್ತೆ. ಇದು ಪ್ರಮುಖವಾಗಿ ಪ್ರಸ್ತುತ ಯುಗದಲ್ಲಿ ದಕ್ಷಿಣ ಆಫ್ರಿಕಾ, ಆಸ್ಟ್ರೇಲಿಯಾ ಹಾಗೂ ಅಮೇರಿಕಾಗಳಲ್ಲಿ ವಿತರಣೆಗೊಂಡಿರ್ತಕ್ಕಂಥದ್ದನ್ನು ವ್ಯಾಪಕವಾಗಿ ಪ್ರಚಾರಗೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೇವೆ. ಪ್ರಮುಖವಾಗಿ ಇದರ ಬೇಯಿಸಿದ ಹಣ್ಣುಗಳು ಮತ್ತು ಎಲೆಗಳು ಔಷಧೀಯ ಗುಣಗಳನ್ನು ಹೊಂದಿದೆ ಹಾಗೂ ಸುರಕ್ಷಿತವಾಗಿದೆ ಅಂತಕ್ಕಂತಹ ಒಂದು ಪರೀಕ್ಷೆಗೂ ಕೂಡ ಒಳಪಟ್ಟಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಸ್ನೇಹಿತರೆ, ಯಾವುದೇ ಒಂದು ಸಸ್ಯ ಬೆಳವಣಿಗೆ ಹೊಂದಬೇಕು ಅಂದರೆ ಅವುಗಳ ಬಗ್ಗೆ ವೈಜ್ಞಾನಿಕ ಅಂಶಗಳ ಬಗ್ಗೆ ನಾವು ತಿಳ್ಕೊಂಡಿರಬೇಕು. ಆ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮುಂದೆ ಸಾಗ್ತಾ ಇರ್ತಕ್ಕಂಥದ್ದನ್ನು ನೀವು ಗಮನಿಸ್ಬೋದು. ಸಸ್ಯ ಪ್ರಪಂಚದಲ್ಲಿ ಹಲವು ಸಸ್ಯಗಳಿರ್ತವೆ. ಅವುಗಳ ಗುಣಲಕ್ಷಣಗಳೇನು, ಔಷಧೀಯ ಗುಣಗಳೇನು ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತೇ ಇರಲ್ಲ. ಅಂತಹ ಪ್ರಯತ್ನದಲ್ಲಿ Mahithi khajane ಮುಂದೆ ಸಾಗ್ತಾ ಇದೆ. ಯುರೇಷಿಯಾದಲ್ಲಿ ಬೆಳೆದಂತಹ ಈ ಸಸ್ಯ ಇವತ್ತು ಪ್ರಪಂಚದಾದ್ಯಂತ ಔಷಧೀಯ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ಸಸ್ಯವಾಗಿ ಬೆಳೀತಾ ಇರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಭಾರತದಲ್ಲಿ ನಾವು ಇದನ್ನು ಗಣಕೆ ಸೊಪ್ಪು ಅಂತಕ್ಕಂತಹ ಹೆಸರಿನಿಂದ ಗ್ರಾಮೀಣ ಪ್ರದೇಶದಲ್ಲಿ ಬಳಸ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಆದರೆ ಹಳ್ಳಿಗಾಡಿನ ಜನರಿಗೆ ಈ ಸಸ್ಯದ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಇಲ್ಲ. ಯಾಕಂದರೆ ಕೇವಲ ಇದರಿಂದ ಸಾಂಬಾರು ಮಾಡ್ಬೋದು, ಸೊಪ್ಪಿನ ಪಲ್ಯ ಮಾಡ್ಬೋದು ಅಂತಕ್ಕಂಥದ್ದು ಮಾತ್ರ ಗೊತ್ತಿದೆ. ಆದರೆ ಔಷಧೀಯ ಗುಣಗಳ ಬಗ್ಗೆ ಇವತ್ತಿಗೂ ಕೂಡ ಯಾರಿಗೂ ತಿಳಿದಿಲ್ಲ.
ಇದು ಸಾಮಾನ್ಯವಾಗಿ ಪೊದೆಗಳಲ್ಲಿ ಬೆಳೀತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಸುಮಾರು 2.5 ಅಡಿ ಎತ್ತರ ಬೆಳೀತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಇದರ ಹೂವು ಸಾಮಾನ್ಯವಾಗಿ ಬಿಳಿ ಬಣ್ಣದಲ್ಲಿ ಇರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಕೆಲವೊಮ್ಮೆ ನೇರಳೆ ಬಣ್ಣದಲ್ಲಿ ಗೋಚರಿಸ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇದು ಎಲೆಗಳ ಸಮೂಹದಲ್ಲಿ ಮಧ್ಯಭಾಗದಲ್ಲಿ ಹೂಗಳು ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇಲ್ಲಿ ಪ್ರಮುಖವಾಗಿ ಗಮನಿಸುವಂಥ ಮತ್ತೊಂದು ಅಂಶ ಏನಪ್ಪ ಅಂದರೆ, ಇಲ್ಲಿ ಹೂವು ವರ್ಷವಿಡೀ ಬಿಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಈ ಸಸ್ಯದಲ್ಲಿ ಪ್ರಮುಖವಾಗಿ ಇಲ್ಲಿ ಹಣ್ಣುಗಳು ಇರ್ತವೆ. ಇದು ಗೋಳಾಕಾರದಲ್ಲಿ ಇರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಪ್ರಮುಖವಾಗಿ ಮೊದಲಿಗೆ ಇದು ಹಸಿರು ಬಣ್ಣದಲ್ಲಿ ಬಿಡ್ತಾ ಹೋದಾಗೆ ಇದು ದಪ್ಪ ಆಗ್ತಾ ಆಗ್ತಾ ಕಪ್ಪು ಬಣ್ಣಕ್ಕೆ ತಿರುಗ್ತಕ್ಕಂಥದ್ದನ್ನು ಪ್ರಮುಖವಾಗಿ ಗಮನಿಸ್ತೇವೆ. ಇಲ್ಲಿ ಗಮನಿಸಬೇಕಾದಂಥ ಮತ್ತೊಂದು ವಿಶಿಷ್ಟ ಅಂಶ ಇದೆ ಸ್ನೇಹಿತರೆ. ಇದನ್ನು ಪ್ರತಿಯೊಬ್ಬರು ಕೂಡ ಗಮನದಲ್ಲಿಟ್ಕೋಬೇಕು. ನಾವು ಈ ಹಣ್ಣನ್ನು ಹಸಿರು ಬಣ್ಣದಲ್ಲಿದ್ದಾಗ ಸೇವನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕಪ್ಪ ಅಂದರೆ ಇದು ವಿಷಕಾರಿ ಅಂಶವನ್ನು ಒಳಗೊಂಡಿರುತ್ತೆ. ಹಸಿರು ಬಣ್ಣದಲ್ಲಿ ಹಣ್ಣುಗಳು ಇದ್ದಂಥ ಸಂದರ್ಭದಲ್ಲಿ ಅದನ್ನು ಸೇವನೆ ಮಾಡಬಾರ್ದು, ಹಾಗೆ ಔಷಧೀಯ ಉದ್ದೇಶಗಳಿಗೆ ಬಳಸಬಾರ್ದು. ಇದು ಕಪ್ಪು ಬಣ್ಣಕ್ಕೆ ತಿರುಗುವವರೆಗೂ ಕೂಡ ನಾವು ಕಾಯಬೇಕಾಗತ್ತೆ. ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದ ನಂತರವೇ ಉಪಯೋಗಿಸ್ಬೋದು ಅಂತಕ್ಕಂತಹ ಮಾಹಿತಿ ತಿಳಿದು ಬಂದಿರತಕ್ಕಂಥದ್ದನ್ನು ನಾವು ಸಂಶೋಧನೆಯಲ್ಲಿ ಗಮನಿಸ್ತೇವೆ. ಎಲ್ಲ ಹಣ್ಣುಗಳು ಹಸಿರಾಗಿದ್ದಾಗ ಸೇವನೆ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಈ ಗಣಿಕೆ ಸೊಪ್ಪು, ಕಾಕಿ ಸೊಪ್ಪಿನ ಈ ಹಣ್ಣು ಒಂದು ಉದಾಹರಣೆಯಾಗಿ ನಿಲ್ಲುತ್ತೆ. ಇನ್ನು ಕರ್ನಾಟಕದಲ್ಲಿ ಇದು ಪ್ರಮುಖವಾಗಿ ಉತ್ತರ ಕರ್ನಾಟಕದಲ್ಲಿ ಬಳಕೆಯಲ್ಲಿರ್ತಕ್ಕಂಥದ್ದು. ಉತ್ತರ ಕರ್ನಾಟಕ ಹಾಗೂ ಕೆಲವೊಂದು ನಗರ ಪ್ರದೇಶಗಳಲ್ಲಿ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಇದು ವರ್ಷವಿಡೀ ಹೂಗಳನ್ನು ಬಿಡೋದರಿಂದ ಇದರಲ್ಲಿ ವರ್ಷವಿಡೀ ಆದಾಯ ಇರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಔಷಧೀಯ ಗುಣಗಳನ್ನು ಗಮನಿಸಿದಾಗ ಇದನ್ನು ಪ್ರಮುಖವಾಗಿ ಆಯುರ್ವೇದದಲ್ಲಿ ಜ್ವರ, ಕುಮುರಂ ಮತ್ತಿತರ ಯಕೃತ್ ಕಾಯಿಲೆಗಳು ಹಾಗೆ ಹಲವು ಸಮಸ್ಯೆಗಳಿಗೆ ಇಲ್ಲಿ ಪ್ರಮುಖವಾಗಿ ಔಷಧೀಯ ಗುಣ ಇರೋದ್ರಿಂದ ಕೆಲವೊಂದು ಸೀಮಿತ ರೋಗಗಳಿಗೆ ಬಳಸ್ತಕ್ಕಂಥದ್ದನ್ನು ಪ್ರಮುಖವಾಗಿ ಗಮನಿಸ್ತೇವೆ. ಹಾಗೆ ಇಲಿ ಕಡಿತದ ಒಂದು ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ಅಥವಾ ಇಲಿ ಕಡಿತದ ಪರಿಣಾಮವನ್ನು ತಗ್ಗಿಸೋದಕ್ಕೂ ಕೂಡ ಇದನ್ನು ಬಳಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಸಾಮಾನ್ಯವಾಗಿ ಈ ಔಷಧಿ, ಈ ಸಸ್ಯದ ಎಲೆಗಳು ಹಾಗೂ ಹಣ್ಣುಗಳನ್ನು ಯಕೃತ್ತನ್ನು ತಂಪುಗೊಳಿಸೋದಕ್ಕೆ ಹಾಗೂ ಉರಿಯೂತವನ್ನು ಕಡಿಮೆ ಮಾಡೋದಕ್ಕೆ ಬಳಸ್ತಕ್ಕಂಥದ್ದನ್ನು ಪ್ರಮುಖ ನೆಲೆಯಲ್ಲಿ ಗುರುತಿಸ್ತೇವೆ. ಇನ್ನು ಇದನ್ನು ಕಾಮಾಲೆಯಂತಹ ರೋಗಗಳಿಗೂ ಕೂಡ ಬಳಸಲಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ಕ್ಯಾನ್ಸರ್ ಸಂಬಂಧಿತ ಸಮಸ್ಯೆಗಳಿಗೂ ಕೂಡ ಬಾಯಿಯ ಒಂದು ವ್ಯವಸ್ಥೆಯಲ್ಲಿ ಇದನ್ನು ಬಳಸಲಾಗುತ್ತೆ. ಅಂದರೆ ಬಾಹ್ಯ ರೀತಿಯ ಕ್ಯಾನ್ಸರ್ ಸಮಸ್ಯೆಗಳಿಗೆ ಇದರ ರಸವನ್ನು ಬಳಸಲಾಗುತ್ತೆ. ಆದರೆ ಎಲ್ಲದಕ್ಕೂ ಕೂಡ ವೈದ್ಯರ ಸಲಹೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಇನ್ನು ಇದನ್ನು ಕರ್ನಾಟಕದಲ್ಲಿ ದಕ್ಷಿಣ ಭಾಗದಲ್ಲಿ ಇದನ್ನು ಪ್ರಮುಖವಾಗಿ ಕೂಟು ಮಾಡೋದಕ್ಕೆ ಅಥವಾ ಪಲ್ಯಗಳನ್ನು ಮಾಡೋದಕ್ಕೆ ಬಳಸ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಇದರ ಎಲೆಯನ್ನು ಉಪಯೋಗಿಸಿಕೊಂಡು ಇದನ್ನು ಗಣಿಕೆ ಸೊಪ್ಪು ಅಂತ ದಕ್ಷಿಣ ಭಾಗದಲ್ಲಿ ಕರೀತಕ್ಕಂಥದ್ದನ್ನು ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಬೇಳೆ ಮತ್ತು ಆ ಎಲೆಯನ್ನು ಬಳಸಿ ಸಂಪೂರ್ಣವಾಗಿ ಬೇಯಿಸುವುದರ ಮೂಲಕ ಇದನ್ನು ದಾಲ್ ರೀತಿಯಲ್ಲಿಯೂ ಕೂಡ ಬಳಸಲಾಗ್ತಾ ಇರ್ತಕ್ಕಂಥದ್ದನ್ನು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಸಾಂಪ್ರದಾಯಿಕವಾಗಿ ಈ ಒಂದು ಅಂಶವನ್ನು, ಈ ಸಸ್ಯವನ್ನು ಪ್ರಮುಖವಾಗಿ ಹೊಟ್ಟೆ ಹುಣ್ಣುಗಳು ಹಾಗೆ ಹೊಟ್ಟೆ ನೋವುಗಳು, ಋತುಚಕ್ರದ ಕೆಲವೊಂದು ಸೆಳೆತಗಳು ಇಂತಹ ಸವಾಲುಗಳಿಗೆ ಪರಿಹಾರ ಎಂದು ಪರಿಗಣಿಸಲಾಗುತ್ತೆ. ಆದರೆ ಎಲ್ಲದಕ್ಕೂ ಕೂಡ ವೈದ್ಯರ ಸಲಹೆ ಅಂತಕ್ಕಂಥದ್ದು ಪ್ರಮುಖ ನೆಲೆಯಲ್ಲಿ ನಿಲ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಪ್ರಮುಖವಾಗಿ ಬಾಯಿಯಲ್ಲಿರ್ಬೋದು, ಜಠರದಲ್ಲಿರ್ಬೋದು ಹುಣ್ಣು ಅಥವಾ ಉರಿಯೂತಗಳು ಕಾಣಿಸಿಕೊಂಡಂತಹ ಸಂದರ್ಭದಲ್ಲಿ ಇದನ್ನು ವೈಜ್ಞಾನಿಕವಾಗಿ ಇದರ ಒಂದು ರಸವನ್ನು ಬಳಸ್ತಕ್ಕಂಥದ್ದನ್ನು ಕೂಡ ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದು ವೈಜ್ಞಾನಿಕವಾಗಿ ಈ ಔಷಧೀಯ ಸಸ್ಯವು ತನ್ನದೇ ಆದಂತಹ ನೆಲೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೇವೆ.
ಈ ಸಸ್ಯವು ಪ್ರಮುಖವಾಗಿ ಕ್ಯಾಲ್ಸಿಯಂ, ರಂಜಕ ಹಾಗೂ ವಿಟಮಿನ್ ಸಿಯನ್ನು ಒದಗಿಸ್ತಕ್ಕಂಥದ್ದನ್ನು ಕೂಡ ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಆದರೆ ಈ ಸಸ್ಯವನ್ನು ಔಷಧೀಯ ಪ್ರಮಾಣದಲ್ಲಿ ಬಳಸ್ತಕ್ಕಂಥ ಸಂದರ್ಭದಲ್ಲಿ ವೈದ್ಯರ ಸಲಹೆ ಬೇಕು. ಆದರೆ ಆಹಾರದಲ್ಲಿ ಬಳಸ್ತಕ್ಕಂಥ ಸಂದರ್ಭದಲ್ಲಿ ವೈದ್ಯರ ಸಲಹೆ ಅಂತಕ್ಕಂಥದ್ದು ಅಗತ್ಯವಿಲ್ಲ. ಇನ್ನು ಸಂಪೂರ್ಣವಾಗಿ ಕುದಿಸಿ ಸೇವನೆ ಮಾಡೋದರಿಂದ ಇದರಲ್ಲಿರ್ತಕ್ಕಂತಹ ವಿಷಕಾರಿ ಅಂಶಗಳು ಸಂಪೂರ್ಣವಾಗಿ ನಾಶ ಆಗ್ತಕ್ಕಂಥದ್ದನ್ನು ಕೂಡ ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇಲ್ಲಿ ಇದನ್ನು ಅರ್ಧಂಬರ್ಧ ಬೇಯಿಸಿ ಸೇವನೆ ಮಾಡೋದಲ್ಲ, ಇದನ್ನು ಸಂಪೂರ್ಣವಾಗಿ ಕುದಿಸುವುದರ ಮೂಲಕ ಇದನ್ನು ಬಳಸಿದ್ರೆ ತುಂಬ ಆರೋಗ್ಯಕಾರಿ ಅಂಶ ಅಂತಲೇ ನಾವು ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ಮತ್ತೊಂದು ಅಂಶ ಏನಪ್ಪ ಅಂದರೆ, ಈಗಾಗಲೇ ಈ ಸಸ್ಯದಲ್ಲಿ ಸುಮಾರು 180 ಪ್ರಭೇದದ ರಾಸಾಯನಿಕಗಳನ್ನು ಗುರುತಿಸಲಾಗಿರುತ್ತೆ. ಇಲ್ಲಿ ಒಳ್ಳೆಯ ರಾಸಾಯನಿಕಗಳು ಇರ್ತಕ್ಕಂಥದ್ದನ್ನು ಕೂಡ ನಾವು ವೈಜ್ಞಾನಿಕವಾಗಿ ಪರಿಶೀಲಿಸುವುದರ ಮೂಲಕ ಈಗಾಗಲೇ ತಜ್ಞರು ತಿಳಿಯಪಡಿಸಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೇವೆ. ಇನ್ನು ಪ್ರಮುಖವಾಗಿ ಆಧುನಿಕ ಸನ್ನಿವೇಶಗಳಲ್ಲಿ ಗಮನಿಸಿದಂಥ ಸಂದರ್ಭದಲ್ಲಿ ಇದು ಆಂಟಿಬಯೋಟಿಕ್ ಆಧಾರಿತ ಒಂದು ಅಂಶವನ್ನು ಒಳಗೊಂಡಿರ್ತಕ್ಕಂಥದ್ದನ್ನು ಕೂಡ ಇಲ್ಲಿ ತಜ್ಞರು ತಿಳಿಯಪಡಿಸಿರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಹಾಗೆ ಜಗತ್ತಿನಾದ್ಯಂತ ಇದರ ಮಹತ್ವವನ್ನು ತಿಳಿಯುವುದರ ಜೊತೆಗೆ ಇದರ ಪರೀಕ್ಷೆಗಳು ಕೂಡ ಸತತವಾಗಿ ನಡೆದಿರುವುದರಿಂದ ಆಧುನಿಕ ಔಷಧೀಯ ಗುಣಮಟ್ಟಗಳಲ್ಲಿ ಇದರ ಸಾರವನ್ನು ಕೂಡ ಬಳಸಿಕೊಳ್ಳಲಾಗ್ತಾ ಇದೆ ಅಂತಕ್ಕಂತಹ ವರದಿಗಳು ಇತ್ತೀಚೆಗೆ ಬಂದಿರತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಪ್ರಮುಖವಾಗಿ ಪೂರ್ವಭಾವಿ ಅವಲೋಕನ ಅಥವಾ ಪೂರ್ವಭಾವಿ ಪರೀಕ್ಷೆಯ ಮೂಲಕ ಈ ಸಸ್ಯ ಏನಿದೆ ಇದು ಪ್ರಮುಖವಾಗಿ ಯಕೃತ್ ಕ್ಯಾನ್ಸರ್, ಹಾಗೆ ಶ್ವಾಸಕೋಶದ ಕ್ಯಾನ್ಸರ್, ಹಾಗೆ ಪ್ರಮುಖ ಕ್ಯಾನ್ಸರ್ಗಳ ವಿರುದ್ಧವಾಗಿ ಕೆಲಸ ಮಾಡ್ತವೆ ಅಂತಕ್ಕಂಥದ್ದು ತಿಳಿದು ಬಂದಿದೆ. ಆದರೆ ಇದರ ಬಗ್ಗೆ ಸಮಗ್ರವಾದ ಚಿಂತನೆಗಳು ಇಂದಿಗೂ ಕೂಡ ನಡೀತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಪ್ರಮುಖವಾಗಿ ಈ ಒಂದು ಸಸ್ಯದಿಂದ ಬರುವಂತಹ ಕೆಲವೊಂದು ರೋಗಗಳು ಕೂಡ ಇದೆ. ವಾಕರಿಕೆ ಇರ್ಬೋದು, ವಾಂತಿ ಇರ್ಬೋದು, ಭೇದಿ ಇರ್ಬೋದು, ತಲೆನೋವು ಇರ್ಬೋದು, ಜ್ವರ ಇರ್ಬೋದು, ಅಥವಾ ಸಾವಿನಂಚಿಗೆ ತಳ್ತಕ್ಕಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಹೇಗಪ್ಪ ಅಂದರೆ ಇದನ್ನು ಔಷಧೀಯ ಗುಣದಲ್ಲಿ ಬಳಸಿದ್ರೆ, ಅಂದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ, ನಾವು ಹಸಿರು ಹಣ್ಣನ್ನು ಸೇವನೆ ಮಾಡಬಾರ್ದು, ಬದಲಾಗಿ ಕಪ್ಪಾಗುವವರೆಗೂ ಕೂಡ ನಾವು ಕಾಯಬೇಕಾಗತ್ತೆ. ಹಾಗೆ ಇದು ವೈಜ್ಞಾನಿಕವಾಗಿ ಪರಿಶೀಲನೆಗೆ ಒಳಪಟ್ಟಿದ್ರೂ ಕೂಡ ಇಂತಹ ಸವಾಲುಗಳು ಸರ್ವೇ ಸಾಮಾನ್ಯವಾಗಿ ಬರ್ತಕ್ಕಂತಹ ಸಾಧ್ಯತೆ ಇರೋದನ್ನು ಕೂಡ ನಾವು ತಳ್ಳಿ ಹಾಕೋದಕ್ಕೆ ಆಗಲ್ಲ. ಹಾಗಾಗಿ ನಾವು ಈ ಒಂದು ಸಸ್ಯವನ್ನು ಎಷ್ಟು ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದನ್ನು ಪ್ರಮುಖವಾಗಿ ಅರ್ಥ ಮಾಡ್ಕೋಬೇಕು. ಇನ್ನು ಇದನ್ನು ಸೇವನೆ ಮಾಡಲೇಬಾರ್ದ ಅಂದರೆ ಸೇವನೆ ಮಾಡ್ಬೋದು. ಅದೇಗಪ್ಪ ಅಂದರೆ ಆಹಾರದಲ್ಲಿ ಬಳಸ್ಬೋದು. ಆಹಾರದಲ್ಲಿ ಎಲೆಗಳನ್ನು ಬಳಸ್ತಕ್ಕಂತಹ ಸಂದರ್ಭದಲ್ಲಿ ಗಂಜಿ, ಕೂಟು, ತಂಬುಳಿ ಈ ರೀತಿ ಮಾಡಿ ನಾವು ಸೇವನೆ ಮಾಡ್ಬೋದು. ಇಲ್ಲಿ ಪ್ರಮುಖವಾಗಿ ಇದನ್ನು ಚೆನ್ನಾಗಿ ಬೇಯಿಸಿ ಸೇವನೆ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಬದಲಾಗಿ ಒಲೆಗಳಲ್ಲಿ ಬೇಯಿಸೋದು ಅಥವಾ ಬೇಕಿಂಗ್ ಮಾಡೋದು, ಪಲ್ಯ ಮಾಡೋದು, ಸೇವನೆ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಇದೆ. ಪಲ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಚೆನ್ನಾಗಿ ಬೇಯಿಸಿ ಸೇವನೆ ಮಾಡಿದ್ರೆ ಯಾವುದೇ ತೊಂದರೆಗಳು ಕೂಡ ಇಲ್ಲ ಅನ್ನೋದನ್ನು ಹಲವಾರು ತಜ್ಞರು ಹೇಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಪ್ರಮುಖವಾಗಿ ಇದು ಕಳೆಯ ರೂಪದಲ್ಲಿ ಬೆಳೀತಕ್ಕಂಥದ್ದನ್ನು ಪ್ರಮುಖವಾಗಿ ಗಮನಿಸ್ತೇವೆ. ಈ ಕಳೆಯ ರೂಪದಲ್ಲಿ ಬೆಳೆಯೋದರಿಂದ ಕೃಷಿ ಪ್ರಧಾನ ದೇಶಗಳಲ್ಲಿ ಒಂದು ಅಂಶವನ್ನು ನಾವು ಗಮನದಲ್ಲಿಟ್ಕೋಬೇಕು. ಹಲವಾರು ಔಷಧಿಗಳನ್ನು ಸಿಂಪಡಿಸೋದ್ರಿಂದ ಇದ್ರ ಬಗ್ಗೆನೂ ಕೂಡ ನಾವು ಗಮನವಹಿಸೋದರ ಮೂಲಕ ಮನೆಯ ಅಂಗಳದಲ್ಲಿ ಇಂತಹ ಸಸ್ಯವನ್ನು ಬೆಳೆಸಿ ನಾವು ಉಪಯೋಗಿಸೋದು ಬಹಳ ಸೂಕ್ತ ಅಂತಕ್ಕಂಥದ್ದು ಒಂದು ಅಧ್ಯಯನದ ಮೂಲಕ ತಿಳಿದು ಬಂದಂತಹ ವಿಷಯ. ಇನ್ನು ಇದನ್ನು ಕೇವಲ ಮಾನವ ಉಪಯೋಗಕ್ಕಲ್ಲದೆ ಜಾನುವಾರುಗಳಿಗೂ ಕೂಡ ಮೇವಾಗಿಯೂ ಕೂಡ ಬಳಸಲಾಗುತ್ತೆ. ಕೆಲವೊಂದು ಕೀಟನಾಶಕ ಔಷಧಿಗಳಲ್ಲಿಯೂ ಕೂಡ ಇದನ್ನು ಬಳಸಲಾಗ್ತಾ ಇರತಕ್ಕಂಥದ್ದನ್ನು ನಾವು ಮಾರುಕಟ್ಟೆಗಳಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇದನ್ನು ಒಂದು ವೇಳೆ ಬೆಳೆದ್ರೆ ವಾಣಿಜ್ಯ ಉದ್ದೇಶಗಳಿಗೂ ಕೂಡ ನೀವು ಬಳಸ್ಕೋಬೋದು. ಹೇಗಪ್ಪ ಅಂದರೆ ಇದನ್ನು ಮಾರಾಟ ಮಾಡುವುದರ ಮೂಲಕ ಮಾರುಕಟ್ಟೆಯಲ್ಲಿಯೂ ಕೂಡ ಸಾಕಷ್ಟು ಬೇಡಿಕೆಯಲ್ಲಿರ್ತಕ್ಕಂತಹ ಸಸ್ಯವಾಗಿ ಇದನ್ನು ಗುರುತಿಸ್ತೇವೆ. ಒಟ್ಟಾರೆಯಾಗಿ ಕೊನೆಯದಾಗಿ ಹೇಳೋದಾದರೆ, ಯಾವುದೇ ಒಂದು ಸಸ್ಯ ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ಅದನ್ನು ನಾವು ಹೇಗೆ ಬಳಸ್ಕೊಳ್ತೀವಿ, ಹಾಗೆ ನಮ್ಮ ಔಷಧೀಯ ಗುಣಮಟ್ಟಗಳಲ್ಲಿ ನಾವು ಹೇಗೆ ಅದನ್ನು ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಹಾಗೆ ಯಾವುದೇ ಒಂದು ವ್ಯವಸ್ಥೆಗಳು ಹಾಗೆ ಔಷಧೀಯ ಗುಣಮಟ್ಟಗಳನ್ನು ಪರಿಶೀಲಿಸ್ತಕ್ಕಂಥವರು ಇದರ ಬಗ್ಗೆ ಸಮಗ್ರವಾದ ಪರಿಚಯವನ್ನು ಮಾಡಿಕೊಡ್ಬೇಕಾಗತ್ತೆ. ಹಾಗೆ ಈ ಗಣಿಕೆ ಸೊಪ್ಪು, ಕಾಕಿ ಸೊಪ್ಪು, ಈ ಸೊಪ್ಪಿನ ಮಹತ್ವವನ್ನು ಸಾರ್ವಜನಿಕರಿಗೆ ಪ್ರಚಾರ ಮಾಡುವುದರ ಮೂಲಕ ಇದರ ಬಗ್ಗೆ ಮಾಹಿತಿಯನ್ನು ನೀಡಬೇಕಾಗತ್ತೆ. ಸೊ ಈ ಎಲ್ಲ ಉದ್ದೇಶಗಳಿಂದ ಬಳಸುವಂತಹ ಸಸ್ಯ ಈ ಕಾಕಿ ಸೊಪ್ಪು ಕೆಲವು ಬಾರಿ ಅಪಾಯವನ್ನು ಕೂಡ ತಂದೊಡ್ಡುತ್ತೆ. ಆದರೆ ಕುದಿಸಿ ಸೇವನೆ ಮಾಡೋದರಿಂದ ಯಾವುದೇ ತೊಂದರೆಗಳು ತಾಪತ್ರಯಗಳು ಇಲ್ಲದೆ ತಮ್ಮೆಲ್ಲರ ಜೀವನ ಕೂಡ ಸುಂದರವಾಗಿರುತ್ತೆ ಅಂತಕ್ಕಂತಹ ಅಭಿಪ್ರಾಯದೊಂದಿಗೆ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಮೂಲ್ಯ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಹಾಗೆ ನೀವು ಕೂಡ ಈ ವಾಹಿನಿಯಲ್ಲಿ ಭಾಗವಹಿಸಬೇಕು ಅಂದರೆ ರಸಪ್ರಶ್ನೆಗಳನ್ನು ನಡೆಸಿಕೊಡುವುದರ ಮೂಲಕ ನೀವು ಭಾಗವಹಿಸ್ಬೋದು. ನಿಮ್ಮ ಪ್ರಶ್ನೋತ್ತರಗಳನ್ನು ಧ್ವನಿ ಮುದ್ರಿಸುವುದರ ಮೂಲಕ ನಮಗೆ ಕಳಿಸ್ಕೊಡ್ಬೋದು. ನಮ್ಮ ದೂರವಾಣಿ ಸಂಖ್ಯೆ 8317439148. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಷಯದೊಂದಿಗೆ ಭೇಟಿಯಾಗೋಣ. ಜೈ ಹಿಂದ್.